Hello friends, welcome to my YouTube channel. So ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಯಾವುದ್ರ ಬಗ್ಗೆ ಮಾಡ್ತಾ ಇದ್ದೀನಿ ಅಂತ ಅಂದರೆ work from home. So ಇದು ಒಂದು work from home ಆಗಿರೋದ್ರಿಂದ ನಾನು ಇವನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಿಮಗೆ ಇಲ್ಲಿ ತೋರಿಸ್ಕೊಡ್ತೀನಿ. ಸೊ ಫಸ್ಟ್ಗೆ ಬಂದುಬಿಟ್ಟು ನೋಡಿ, ಏನೆಲ್ಲ ಜಾಬ್ ಇರುತ್ತೆ ಮತ್ತು ಯಾವ ರೀತಿ ಮಾಡಬೇಕು ಅಂತ, ಏನು ಟಾಪಿಕ್ಕು ಮತ್ತು ನಮಗಿಲ್ಲಿ ಯಾವ ರೀತಿ ಟಾಪಿಕ್ನ ಕೊಡ್ತಾರೆ. ಇದು ಒಂದು ರೈಟಿಂಗ್ ಜಾಬ್ ಆಗಿದೆ. ಸೊ ನಾವಿದನ್ನು ಮನೆಯಲ್ಲೇ ಕೂತ್ಕೊಂಡು ಮಾಡೋ ಜಾಬ್ ಆಗಿದೆ. ಸೊ ನಾವಿದು ವರ್ಕ್ ಫ್ರಮ್ ಹೋಮ್ ಆಗಿ ನಾವಿದನ್ನು ಮಾಡ್ಕೋಬೋದು. ಸೊ ವರ್ಕ್ ಫ್ರಮ್ ಹೋಮಲ್ಲಿ ನಾವು ರೈಟಿಂಗ್ ಜಾಬ್ ಅಂದರೆ ನಮಗೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ಮನೇಲಿ ಕುತ್ಕೊಂಡು ಮಾಡೋ ಜಾಬ್ ಅಂದರೆ ಯಾರಿಗೂ ಕೂಡ ಇಷ್ಟ ಆಗಲ್ಲ ಹೇಳಿ. ಸೊ ನೋಡಿ, ಯಾರೆಲ್ಲ ಅಪ್ಲೈ ಮಾಡ್ತಾ ಇಲ್ವೋ ಬೇಗ ಬೇಗ ಅಪ್ಲೈ ಮಾಡಿ. ಯಾಕಂದರೆ ಇದೊಂದು 2-3-5 ಡೇಸ್ ಅಷ್ಟೇ ಇರುತ್ತೆ, ಆಮೇಲೆ ಅವರನ್ನು ಕ್ಲೋಸ್ ಮಾಡ್ತಾರೆ. ಸೊ ಹಾಗಾಗಿ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ರು ಬೇಗ ಬೇಗ ಅಪ್ಲೈ ಮಾಡಿ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ನೋಡಿ, ನೀವು ಮಂತ್ಲಿ ಸ್ಯಾಲ್ರಿ ಬಂದುಬಿಟ್ಟು ಇದು 25,000ರಿಂದ ನೀವು 30,000ವರೆಗೂ ನೀವು ಅರ್ನ್ ಮಾಡ್ಬೋದು. ಇಲ್ಲ 80,000ರಿಂದ ನೀವು ಒಂದು 90,000ವರೆಗೂ ನೀವು ಇದರಲ್ಲಿ ಅರ್ನ ಮಾಡ್ಬೋದು. ಸೊ ಒಂದು ಮಂತಿಗೆ ನೀವು ಇದಷ್ಟು ಅರ್ನ ಮಾಡ್ತೀರಾ. ಸೊ ಮನೇಲಿ ನೋಡಿ, ನಾವು ಈ ರೀತಿ ಖಾಲಿ ಕೂತ್ಕೊಂಡು ಈ ಥರನೂ ನಾವು ಜಾಬ್ ಮಾಡ್ಬೋದಲ್ವಾ? ಸೊ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದ್ ಬದಲಿ ಅದು ಇದು ಅಂತ ನಾವು ಅಲ್ಲಿ ಇನ್ವೆಸ್ಟ್ ಮಾಡಿ ಇಲ್ಲಿ ಇನ್ವೆಸ್ಟ್ ಮಾಡಿ ನಮ್ಮ ದುಡ್ಡನ್ನ ನಾವು ಹಾಳು ಮಾಡ್ಕೋ ಬದಲಿ ಈ ರೀತಿ ಒಂದು ಜಾಬ್ನ ಮಾಡಿದ್ರೆ ನಮಗೂ ಕೂಡ ಒಳ್ಳೆಯದು, ಮತ್ತು ನಮಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ, ಮತ್ತು ನಾವು ಕಲಿಯೋದಕ್ಕೂ ಮತ್ತು ನಮ್ಮ ಎಜುಕೇಷನ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸ್ಟೂಡೆಂಟ್ಸು, ಆಮೇಲೆ ಹೌಸ್ ವೈಫ್ಸು, ಆಮೇಲೆ ಏನೋ ಮನೇಲಿರೋರು, ಇದಕ್ಕೆ ಏಜ್ ಲಿಮಿಟ್ ಅನ್ನೋದಿಲ್ಲ. ಸೊ ಯಾರಾದರೂ ಇದನ್ನು ಜಾಬ್ ಮಾಡ್ಬೋದು. ರೈಟಿಂಗ್ ಜಾಬ್ ಆಗಿರೋದ್ರಿಂದ ಇದನ್ನು ಯಾರಾದ್ರೂ ಮಾಡ್ಬೋದು. ತುಂಬ ಒಳ್ಳೆಯ ಜಾಬ್ ಆಗಿದೆ. ಸೊ ನೀವು ಮನೇಲಿ ಕೂತ್ಕೊಂಡು ಇದನ್ನು ಅಪ್ಲೈ ಮಾಡಿ, ಟ್ರೈ ಮಾಡಿ. 1-2 ಅವರ್ಸ್ ನೀವು ಜಾಬ್ ಮಾಡಿದ್ರೆ ನಿಮಗೆ ಅಮೌಂಟು ಕೈಗೆ ಸಿಗುತ್ತೆ. ಸೊ ನೀವು ಇದರಿಂದ ಏನಾದ್ರೂ ನಿಮಗೆ ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ನಾನು ಇದನ್ನು ಹೇಳ್ತಾ ಇದ್ದೀನಿ. ಸೊ ಹೇಗೆ ಮಾಡೋದು, ಇದನ್ನು ಅಪ್ಲೈ ಯಾವ ರೀತಿ ಮಾಡೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ, ಬನ್ನಿ.
ನೋಡಿ, ಈ ಕಂಪ್ನಿ ಬಂದುಬಿಟ್ಟು ಕನ್ನಡ ರೈಟಿಂಗ್ ಎಕ್ಸ್ಪರ್ಟ್ ಕಂಪ್ನಿ ಆಗಿದೆ. ಸೊ ನಾವಿಲ್ಲಿ ಬಹಳಷ್ಟು ಪ್ರಾಜೆಕ್ಟ್ಗಳಿರುತ್ತೆ. ಅವರ ಕಂಪ್ನೀಲಿ ಆರ್ಟಿಫಿಷಿಯಲ್ ಮತ್ತು ಇಂಟೆಲಿಜೆನ್ಸ್ಗೆ ನೀವು ಟ್ರೈನ್ ಮಾಡಬೇಕಾಗುತ್ತೆ. ನೀವು ಯಾವ ಥರ ರೈಟಿಂಗ್ ಕೆಲಸ ಮಾಡ್ಬೋದು ಅಂತ ಇಲ್ಲಿ ನೀವು ಸೆಲೆಕ್ಟ್ ಆದಮೇಲೆ ಅವರು ವರ್ಕ್ನ ಈ ರೀತಿ ಕಂಪ್ನಿಯವರು ನಿಮಗೆ ಮಾಡಬೇಕು ಅಂತ ಕೊಡ್ತಾರೆ ನೋಡಿ. ಹಾಗೆ ನೋಡಿ, ನೀವು ಮನೆಯಿಂದಲೇ ಇಲ್ಲಿ ಕೆಲಸನ ಮಾಡಬೇಕಾಗುತ್ತೆ ಮತ್ತು ನಿಮ್ಮ ಫ್ರೀ ಟೈಮಲ್ಲಿ ನೀವು ಕೆಲಸವನ್ನು ಮಾಡುವಂಥದ್ದಾಗಿದೆ. ಇಲ್ಲಿ ಪ್ರಾಜೆಕ್ಟ್ಗೆ ಪ್ರತಿ ವಾರ ನಿಮಗೆ ಸ್ಯಾಲ್ರಿ ಸಿಗುತ್ತೆ ನೋಡಿ. ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ನೀವು ಯಾವ ತರಹ ಹೆಲ್ಪ್ ಮಾಡಬೇಕು ಅಂತ ಇಲ್ಲಿ ಕೆಲವೊಂದು ಎಕ್ಸ್ಪ್ಲೇನ್ಗಳ ಮೂಲಕ ಕೊಟ್ಟಿದ್ದಾರೆ ನೋಡಿ. ಸೊ ಅಂದರೆ ನೀವು ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಬೇಕು, ನಾವು ಅವ್ರಿಗಿಲ್ಲಿ ಒಂದು ಪ್ರಾಜೆಕ್ಟ್ ಬಗ್ಗೆ ನಾವಿಲ್ಲಿ ಅವರಿಗೆ ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. ಸೊ ಅದು ಹೇಗಿರುತ್ತೆ ಅಂತ ಅವರಿಗೆ ನಾವು ಒಂದು ಎಕ್ಸ್ಪ್ಲೇನ್ನ ಮಾಡಿ ಅವ್ರಿಗೆ ಒಂದು ಹೆಲ್ಪ್ನ ನಾವಿಲ್ಲಿ ಮಾಡಬೇಕಾಗುತ್ತೆ.
ನೆಕ್ಸ್ಟ್ ಬಂದುಬಿಟ್ಟು ರ್ಯಾಂಕಿಂಗ್ ನೋಡಿ. ರ್ಯಾಂಕಿಂಗ್ ಯಾವ ರೀತಿ ಇರುತ್ತೆ ಅಂದರೆ, AI model ನೋಡಿ, ಕೆಲವೊಮ್ಮೆ ಇಲ್ಲಿ ಒಂದು ಕೆಲವು ರೆಸ್ಪಾನ್ಸ್ನ ರೆಕಾರ್ಡ್ ಮಾಡಬೇಕಾಗತ್ತೆ. ಸೊ ಯಾವ ರೀತಿ ನೀವು ರ್ಯಾಂಕಿಂಗನ್ನು ಮಾಡಬೇಕಾಗುತ್ತೆ ಅಂತ ಅವ್ರಿಗೆ ಇಲ್ಲಿ ಹೇಳಬೇಕು. ಗುಡ್ ಆ್ಯಂಡ್ ಬ್ಯಾಡ್, ಎಕ್ಸಲೆಂಟ್, ಈ ರೀತಿ ನೀವು 1, 2, 3 ಈ ರೀತಿ ಅವ್ರಿಗೆ ನೀವು ಹೇಳಬೇಕಾಗತ್ತೆ. ಇನ್ನೂ ಕೆಲವು ಪ್ರಾಜೆಕ್ಟ್ಗಳು ಯಾವ ಥರ ಇರುತ್ತೆ ಅಂದರೆ, ಕೆಲವು ಟಾಪಿಕ್ ಕೊಟ್ಟಿರ್ತಾರೆ, ನೀವು ಅದ್ರ ಬಗ್ಗೆ ಒಂದು ಸಣ್ಣದಾದ ಸ್ಟೋರಿ ಬರಿಬೇಕಾಗುತ್ತೆ. ಮತ್ತು ಇನ್ನೂ ಕೆಲವು ಪ್ರಾಜೆಕ್ಟ್ಗಳು ಯಾವ ಥರ ಇರುತ್ತೆ ಅಂದರೆ, AI model some text produce ಮಾಡಿರ್ತಾರೆ. ಸೊ ಯಾವ ರೀತಿ ಮಾಡಿರ್ತಾರೆ, ಇಲ್ಲಿ ಸಮ್ ಟೆಕ್ಸ್ಟ್ ಪ್ರೊಡ್ಯೂಸ್ ಮಾಡಿರ್ತಾರೆ ಅಂತ ಹೇಳಿದೆ. ಟೆಕ್ಸ್ಟ್ ಅಂದರೆ ನೋಡಿ, ಇಲ್ಲಿ ಸಮ್ ಟೈಮ್ ಅದನ್ನು ಪಾಸ್ ಮಾಡ್ತಾರೆ. ಸೊ ಅದೊಂದು ಅಕ್ಯುರೇಟ್ ಆಗಿದೆಯಾ ಇಲ್ವಾ ಅಂತ ನೀವು ಕಮೆಂಟ್ ಮಾಡಬೇಕಾಗುತ್ತೆ. ಸೊ ಎಸ್ ಆರ್ ನೋ ಅಂತ. ಸೊ ಇಲ್ಲಿ ಕ್ವಾಲಿಫಿಕೇಷನ್ ಬಂದುಬಿಟ್ಟು ನೋಡಿ ಯಾವ ರೀತಿ ಇದೆ ಅಂತ ಅಂದರೆ, ಇದು ಯಾವುದೇ ರೀತಿ ಕ್ವಾಲಿಫಿಕೇಷನ್ ನೋಡಿ ಇಲ್ಲಿ ಕೇಳಿಲ್ಲ. ಸೊ ನಿಮಗೆ ಇಂಗ್ಲೀಷಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡೋದಕ್ಕೆ ಬಂದರೆ ಸಾಕು ಅಂತ ಅವರಿಲ್ಲಿ ಹೇಳಿದ್ದಾರೆ ನೋಡಿ. ಸೊ ಅಂದರೆ ಇಲ್ಲಿ ನಿಮಗೆ ಯಾವುದೇ ರೀತಿಯಾದ ಕ್ವಾಲಿಫಿಕೇಷನ್ ಬೇಕಾಗಿಲ್ಲ ಅಂತ ಆಯಿತು. ನೀವು ಮೊದಲೇ ನೋಡಿ ಪ್ರೊಫೆಷ್ನಲ್ ಟ್ರಾನ್ಸ್ಲೇಟ್ ಆಗಿ ವರ್ಕನ್ನು ಮಾಡಿದರೆ ನಿಮಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಸೊ ಇದೊಂದು ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಹಾಗೆ ನಿಮಗೆ ಕಾಪಿರೈಟ್ ಮತ್ತು journalist, technical writer, editor etcetera ಅಂತ ಇಲ್ಲಿ ನಿಮಗೆ ಕೇಳಿದ್ದಾರೆ. ಮತ್ತು ಇಲ್ಲಿ ನಿಮಗೆ ಸ್ಯಾಲ್ರಿ ಬಂದುಬಿಟ್ಟು ನೋಡಿ $7 ಅಂತ ಇಲ್ಲಿ ಹೇಳಿದ್ದಾರೆ ಪರ್ ಅವರ್ ಅಂತ. ಲೊಕೇಶನ್ ಬಂದುಬಿಟ್ಟು ಇದೊಂದು ರಿಮೋಟ್ ಜಾಬ್ ಆಗಿದೆ, ಅಂದರೆ ನೀವು ಮನೇಲೇ ಕುತ್ಕೊಂಡು ವರ್ಕ್ ಮಾಡುವಂಥ ಜಾಬ್ ಆಗಿದೆ. ಸೊ ನೋಡಿ, ಇಲ್ಲಿ ನಿಮಗೆ ಬೇಕಾದಷ್ಟು ಪ್ರಾಜೆಕ್ಟ್ಗಳು ಸಿಗುತ್ತೆ. ಒಂದು ಪ್ರಾಜೆಕ್ಟ್ನ ನೀವು ಯಾವ ರೀತಿ ಮಾಡಬೇಕು ಅಂತ ಇಲ್ಲಿ ಅವರೊಂದು ಹೇಳಿದ್ದಾರೆ. ಸೊ ಒಂದು ಅರ್ಧ ಗಂಟೆ ಆಗ್ಬೋದು, ಇಲ್ಲಾಂದರೆ 1 ಅವರ್ ಆದರೂ ಆಗ್ಬೋದು. ಸೊ ಬೇಸ್ ಪೇ ಯಾವ ರೀತಿ ಇದೆ ಅಂತ ನಾನಿಲ್ಲಿ ನಿಮ್ಗೆ ಹೇಳೋದಾದರೆ, ಸ್ಯಾಲ್ರಿ ನೋಡಿ ಒಂದು ಸ್ವಲ್ಪ ನಿಮಗೆ ಜಾಸ್ತಿನಾದರೂ ಇರ್ಬೋದು, ಸ್ವಲ್ಪ ಕಡಿಮೆ ಆದರೂ ಇರ್ಬೋದು. ಯಾಕಂದರೆ ನೀವು ಇವಾಗ ಜಾಬ್ಗೆ ಅಪ್ಲೈ ಮಾಡಿರ್ತಾರೆ. ಸೊ ಹಾಗಾಗಿ ನಿಮಗೆ ಫಸ್ಟ್ ಸ್ಯಾಲ್ರಿ ಬಂದುಬಿಟ್ಟು ಕಡಿಮೆ ಇರ್ಬೋದು, ಆಮೇಲೆ ನಿಮಗೆ ಎಕ್ಸ್ಪೀರಿಯನ್ಸ್ ಆದಮೇಲೆ ಜಾಸ್ತಿ ಆಗುತ್ತೆ ಅಂತ ಅವರಿಲ್ಲಿ ಹೇಳಿದ್ದಾರೆ. ನೀವು ಅಪ್ಲೈ ಮಾಡಿದ ಮೇಲೆ ನಿಮಗೆ ಒಂದು ಮೇಲ್ ಬರುತ್ತೆ. ಸೊ ಒಂದು ಡೆಮೋ ಲಿಂಕ್ನ ಇರುತ್ತೆ, ಅದು ಯಾವ ಥರ ಕೆಲಸ ಮಾಡಬೇಕು ಅಂತ ಅವರು ನಿಮಗೆ ಹೇಳ್ತಾರೆ. ಸೊ ಒಂದು ಟೆಸ್ಟ್ ಬರುತ್ತೆ, ಅದನ್ನು ನೀವು ಡೆಮೋ ನೋಡ್ಕೊಂಡ್ಬಿಟ್ಟು ಆಮೇಲೆ ಆನ್ಸರ್ನ ನೀವು ಮಾಡಬೇಕಾಗುತ್ತೆ ಯಾವ ರೀತಿ ಅಂತ ಆ ಡೆಮೋದಲ್ಲಿ ನಿಮಗೆ ಅವರು ಕೊಟ್ಟಿರ್ತಾರೆ. ಸೊ ಒಂದು ಟೆಸ್ಟ್ ಕೂಡ ನಿಮಗೆ ಚಿಕ್ಕದಾಗಿ ಒಂದು ಟೆಸ್ಟ್ನ ಇಟ್ಕೊಂಡಿರ್ತಾರೆ ಅವರು ಒಂದು ಕಂಪ್ನಿ ಕಡೆಯಿಂದ. ಆ ಟೆಸ್ಟ್ ಯಾವುದು ರೀತಿ ಇರುತ್ತೆ ಅಂತ ನೀವು ಡೆಮೋ ಓದ್ಕೊಂಡ್ರೆ ಸಾಕು ನೋಡಿ. ಒಂದು ನಿಮಗೆ ಲಿಂಕ್ ಬರುತ್ತೆ, ಅದು ಒಂದು ಡೆಮೋ ಲಿಂಕ್ ನಿಮಗೆ ಬರುತ್ತೆ, ಅದನ್ನ ನೀವು ಚೆನ್ನಾಗಿ ನೋಡಿಕೊಂಡು ಓದ್ಕೊಂಡ್ಬಿಟ್ರೆ ಸಾಕು. ಸೊ ಇಲ್ಲಿ ಇವಾಗ ಯಾವ ರೀತಿ ಅಪ್ಲಿಕೇಶನ್ ಫಾರ್ಮ್ನ ಫಿಲಪ್ ಮಾಡೋದು ಅಂತ ನಾನಿಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಫುಲ್ ನೇಮು ಮತ್ತು ಲಾಸ್ಟ್ ನೇಮು ಮತ್ತು ಇಲ್ಲಿ ಇಮೇಲ್ ಅಡ್ರೆಸ್ ಕೇಳಿದ್ದಾರೆ. ಸೊ ಇಮೇಲ್ ಅಡ್ರೆಸ್ಸನ್ನು ಹಾಕಿ ಮತ್ತು ಇಲ್ಲಿ ಫೋನ್ ನಂಬರ್ ಕೂಡ ಇಲ್ಲಿ ಕೇಳಿದ್ದಾರೆ, ನಿಮ್ಮ ಫೋನ್ ನಂಬರ್ನ ಹಾಕಿ. ಫೋನ್ ನಂಬರ್ ಹಾಕಿದ ಮೇಲೆ ನೋಡಿ ಒಂದು ರಿಸ್ಯೂಮ್ ಇರುತ್ತೆ. ಸೊ ಅದನ್ನು ರಿಸ್ಯೂಮ್ನ ಇಲ್ಲಿ ನೀವು ಹಾಕಬೇಕು. ಮತ್ತು ನಿಮ್ಮ ಸ್ಕೂಲ್ ಕಾಲೇಜ್ ಯಾವುದಿದೆಯೋ ಅದನ್ನು ಹಾಕಿ. ಮತ್ತು ನಿಮ್ಮ ಡಿಗ್ರಿ ಕೇಳಿದ್ದಾರೆ, ಯಾವ ಡಿಗ್ರಿ ಮುಗಿಸಿದ್ದೀರಾ ಅಂತ. ಸೊ ಡಿಗ್ರಿನ ಹಾಕಿ. ಆಮೇಲೆ ನೀವು ಯಾವ ಡಿಸಿಪ್ಲಿನಲ್ಲಿ ಡಿಗ್ರಿ ಪಡೆದಿದ್ದೀರಾ ಅಂತ ಕೂಡ ಅವರು ಇಲ್ಲಿ ಕೇಳಿದ್ದಾರೆ ನೋಡಿ.
ಇಲ್ಲಿ ಅವರು ನಿಮ್ಮದು ಕನ್ನಡ ಲ್ಯಾಂಗ್ವೇಜ್ ಅಂತ ಕೇಳಿದ್ದಾರೆ, ನೀವು ಅಲ್ಲಿ ಎಸ್ ಅಂತ ಹಾಕಿ. ಇಲ್ಲಿ ನಿಮ್ಮ ದೇಶ ಯಾವುದು ನೋಡಿ, ಅದನ್ನು ಹಾಕಿ. ಮತ್ತು ಇಲ್ಲಿ ನೋಡಿ, ಈ ಕಂಟ್ರೀಲಿ ನೀವು ವಾಸವಾಗಿದ್ದೀರಾ ಅಂತ ಅವರು ಕೇಳಿದ್ದಾರೆ, ಅಲ್ಲಿ ಎಸ್ ಅಂತ ಹಾಕಿ. ಆಮೇಲೆ ಸಬ್ಮಿಟ್ ಮಾಡಿ. ನಿಮಗೊಂದು ವಾಟ್ಸಪ್ಗೆ ಲಿಂಕ್ ಬರುತ್ತೆ. ಸೊ ನೀವು ಅದರಿಂದ ಡೆಮೋನ ಓಪನ್ ಮಾಡಿ ನೋಡ್ಬೋದು.
ಸೊ ನೋಡಿದ್ರಲ್ವ, ನಾನು ಯಾವ ರೀತಿ ಹೇಳಿದೆ ಮತ್ತು ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನು ನಾನು ಇಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾನು ತೋರಿಸಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ, ನೀವೇ ವಾಚ್ ಮಾಡ್ಬೋದು ಮತ್ತು ಜಾಬ್ಗೆ ಅಪ್ಲೈ ಮಾಡೋದನ್ನ ಮರಿಬೇಡಿ. ಸೊ ನೋಡಿ, ಇದೊಂದು ನಿಮಗೆ ತುಂಬ ಯೂಸ್ಫುಲ್ ಆಗುವಂಥ ಜಾಬ್ ಆಗಿದೆ. ಮನೇಲಿ ಕುತ್ಕೊಂಡು ರೈಟಿಂಗ್ ಜಾಬ್ ಮಾಡ್ಬೋದು ನೀವು. ಸೊ ಇದೊಂದು 1-2 ಅವರ್ಸ್ ಅಲ್ಲ ಅಂದರೆ 3 ಅವರ್ಸ್ ನೀವು ಈ ಜಾಬ್ನ ಮಾಡ್ಬೋದು. ಸೊ ನಿಮ್ಗೆ ಹೆಂಗಾಗುತ್ತೋ ಆ ರೀತಿ ನೀವು ಹೆಲ್ಪ್ ಒಂದು ಸ್ವಲ್ಪ ಬಿಡು ಮಾಡಿಕೊಂಡು ಇದನ್ನು ಜಾಬ್ ಮಾಡಿದ್ರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ನಿಮಗೆ ಒಂದು ಸೇವಿಂಗ್, ಮನಿ ಸೇವಿಂಗ್ ಅನ್ನೋದಿಲ್ಲಿ ನಿಮಗೆ ಆಗುತ್ತೆ. ನೀವು ಕಾಲೇಜಿಗೆ ಮತ್ತು ಏನೋ ಹೌಸ್ ವೈಫ್ಸು ಮನಿ ಪ್ರಾಬ್ಲಮ್ಸ್ಗೆ ಏನಾದರೂ ಹೆಲ್ಪ್ ಮಾಡ್ಬೋದು ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ಜಾಬ್ದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.